ಇನ್ನು ಕಂಪನಿಗಳು ಬೆಂಗಳೂರಿನಿಂದ ಹೊರ ಹೋಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರಿದ್ದಾಗ ಏನು ಕೆಲಸ ಮಾಡಿಲ್ಲ, ಹೀಗಾಗಿ ಬೆಂಗಳೂರಿನ ರಸ್ತೆಗಳು ಹಾಳಾಗಿದೆ. ಬಿಜೆಪಿ ಮೇಲೆ ಈ ರೀತಿಯಾಗಿ ಸಚಿವ ಎಚ್ ಸಿ ಮಹಾದೇವಪ್ಪ ಗೂಬೆ ಕೂರಿಸಿದ್ದಾರೆ. ಬಿಜೆಪಿ ಅವ್ರು ನೋಡಿದ್ರೆ ಸರ್ಕಾರದ ಮೇಲೆ, ಸರ್ಕಾರದ ಸಚಿವರುಗಳು ನೋಡಿದ್ರೆ ಬಿಜೆಪಿ ಮೇಲೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಆರೋಪ ಮಾಡ್ತಾ ಇರ್ಲಿ, ನಾವು ನೀವು ಅದನ್ನ ಕೇಳ್ಕೊಂಡು ಹೌದಾ ಹೌದಾ ಅಂತ ಸುಮ್ನಿರೋಣ ಅಷ್ಟೇ.
ಬಿಜೆಪಿಯವರು ಇದ್ದಾಗ ಏನೂ ಮಾಡದೇ ಇರೋದ್ರಿಂದ ರಸ್ತೆಗಳು ಹಾಳಾಗಿದ್ದಾವೆ. ಈಗ ನಾವಿದ್ದಾಗ 13-18ನಲ್ಲಿ PWD ಮಿನಿಸ್ಟರ್ಗೆ ನಾನೇ ಸುಮಾರು 500, 600, 700, 800 ಕಿಲೋಮೀಟರ್ ಡೆವಲಪ್ ಮಾಡಿದ್ದೆ ಇದರಲ್ಲಿ. ಸೊ ಈಗ ಡೆಪ್ಟಿ ಚೀಫ್ ಮಿನಿಸ್ಟರ್ನ ಮೀಟಿಂಗ್ ಮಾಡಿದ್ದಾರೆ, ಎಲ್ಲ ಗುಂಡಿ ಮುಚ್ಚಿದ್ದು ಪಾಟ್ ಹೋಲ್ ಫ್ರೀ ರೋಡ್ಸ್ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು. ಆ ಕಾರಣಕ್ಕೆ ಇಂಡಸ್ಟ್ರೀಸನ್ನು ಹೋಗ್ತಾರೆ, ಬಟ್ ನಾವು ಸರಿಯಾದಂಥ ರಸ್ತೆ ಸಂಪರ್ಕ ಜಾಲನ್ನು ವಿಸ್ತರಣೆ ಮಾಡಬೇಕು. ಇಲ್ಲ, ಕೆಲಸ ನಡೀತಿದ್ರೆ ನಾನು ಕೆಲಸ ಡೆಫಿನೆಟಾಗಿ ಇಲ್ಲ, ವ್ಯವಸ್ಥೆ ಹಾಳಾಗಕ್ಕೆ ಬಿಡಲ್ಲ.
ಅಧ್ವಾನ ಆಗಿದೆ. ನೀವು ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ ಅಧಿಕಾರಕ್ಕೆ ಬಂದ್ರಿ, ಆ ವ್ಯವಸ್ಥೆನೇ ಹಾಳಾಗೋಗಿದೆಯಲ್ಲ ಸರ್ ಬೆಂಗಳೂರು.
ರಸ್ತೆಗಳನ್ನು.